ಸರ್, ಇದರಲ್ಲಿ ಸರ್, ಒಂದು ನಿಮಿಷ.
ಕೊಲೆ ಕಾರಣ ಏನು?
ಇದರಲ್ಲಿ ಸರ್, ಈ ಇದಿದೆಯಲ್ಲ, ಅರವಳಿಕೆ ಇದೆಯಲ್ಲ, anesthesia, ಇದು ಸರ್ಜನ್ಸ್ ಬಿಟ್ರೆ ಬೇರೆ ಡಾಕ್ಟರ್ಸ್ ಯಾರಿಗೂ ಸಿಗಂಗಿಲ್ಲ ಆಕ್ಚುಲಿ. ಬಟ್ ಈ ಅಕ್ಯೂಸ್ಡ್ ಇದಾನಲ್ಲ, ಇವನೇನಾದ್ರು ಸರ್ಜನ್ ಆಗಿದ್ನ ಒಂದು ಆಗಿದ್ನ ಅನ್ನೋದು ಒಂದು ಪಾಯಿಂಟ್ ಬೇಕು. ಎರಡನೇದೇನಂದ್ರೆ, ಈ ಆ ಮನೆಯಲ್ಲಿ ಇದು ಅದೇನೋ ಇದು ಹಾಕಿದ್ದು, ಡ್ರಿಪ್ ಹಾಕಿದ್ರು ಅಂತ ಹೇಳಿ, ಅದ್ರಲ್ಲಿ ಏನಾದ್ರು ಸೂಕೋ ಟೀಮ್ ರಿಕವರಿ ಮಾಡಿತ್ತಾ ಆ ತರದ್ದು ಏನಾದ್ರು ಅಂತ?
ಅಲ್ಲಲ್ಲ ಅಲ್ಲಲ್ಲ ಅದು ರಿಕವರಿ ಮಾಡಿದ ಮೇಲೇ ನಾವು ಕಳಿಸಿದ್ದೀವಿ. ಈಗ ಅಲ್ಲಿ ಅಲ್ಲಿ ನಾವು ಪ್ರೆಸ್ ನೋಟಲ್ಲಿ ನಿಮಗೆ ಹೇಳಿದ್ದೀವಿ, ಅದರಲ್ಲಿ ಅದು ಕ್ಯಾನ್ಯುಲಾ ಇರ್ತದೆ, ಕ್ಯಾನ್ಯುಲಾ ಸೆಟ್, Injection ಟ್ಯೂಬ್ ಮತ್ತು ಮೆಡಿಕಲ್ ಐಟಮ್ಸ್ ಏನೇನು ಮನೆಯಲ್ಲಿ.
ಹಾ, ಹೌದು.
ಯಾಕೆಂದರೆ ಇನಿಷಿಯಲ್ ರಿಪೋರ್ಟ್ ಪ್ರಕಾರ, ಇದು ನೀವು ಹೇಳೋದು ಕರೆಕ್ಟ್, ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಡಿಸೀಸ್ಡ್ ಪರ್ಸನ್ ಅವ್ರದ್ದು ಆರೋಗ್ಯ ಸರಿ ಇರಲಿಲ್ಲ, ಅವ್ರದ್ದು ಅವಳದು ಆಲ್ರೆಡಿ ಟ್ರೀಟ್ಮೆಂಟ್ ಪ್ರೊಸೆಸ್ ನಡೀತಾಯಿತ್ತು. ಸೊ ಆ ಟ್ರೀಟ್ಮೆಂಟಲ್ಲಿ ಏನೇನು ಉಪಯೋಗಿಸಿದಾರೋ ಅದು ಎಲ್ಲನೂ ಸೀಸ್ ಮಾಡಿದ್ದೀವಿ. ಸೊ ಅದೇ ಆಧಾರ ಮೇಲೆ ಇದು ಆಗಿದೆ.
ಅವನು ಸರ್ಜನ ಸರ್? ಯಾಕಂದ್ರೆ ಸಿಗಲ್ಲ ಅದು ಯಾರಿಗೂ, ಅವ್ನಿಗೆ ಮಾತ್ರ ಸಿಗಕ್ ಸಾಧ್ಯ ಯಾವುದೇ ಹಾಸ್ಪಿಟಲ್.
ಅಲ್ಲಲ್ಲ, ಅದು ಎಲ್ಲ ಪಾಯಿಂಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ. ಯಾಕೆಂದರೆ ಈಗ ಸದ್ಯಕ್ಕೆ ಎವಿಡೆನ್ಸ್ ಆಧಾರ ಮೇಲೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮತ್ತು ಅರೆಸ್ಟೇ ಮಾತ್ರ ಅಲ್ಲ, ಚಾರ್ಜ್ ಶೀಟ್ ಇಂಪಾರ್ಟೆಂಟ್ ಇದೆ.
ಹಾಂ.
ಸೊ ಚಾರ್ಜ್ ಶೀಟ್ ಟೈಮಲ್ಲಿ ಇದು ಎಲ್ಲ ನಾವು ಈ ಎಲ್ಲ ಆ್ಯಂಗಲ್ ನೋಡ್ತೀವಿ, ಅದು ಎಲ್ಲಿಂದ ಬಂತು.
ಸರ್, ಇದನ್ನ ನೀವು ಡೆಡ್ ಕೇಸ್ ಅಂತೇಳಿ ಬಿಟ್ಬಿಟ್ಟಿದ್ರೆ, ಯಾಕಂದ್ರೆ when your SOCO team and others visited the spot, collected all the samples, ಅವರ ತಂದೆ ಬಂದು ನಿಮಗೆ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ತನಕ ಆರು ತಿಂಗಳು ನಿಮ್ಮ ಪೊಲೀಸಲ್ಲಿ ಮಲಗಿತ್ತ sir? Why there was not even F S L report ಬರೋದು ನಿಮ್ಗೆ ಎಷ್ಟು ತಿಂಗಳು ಬೇಕು sir? Is it not the police failure in this case?
No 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 no
ಇದು ಹೈ ಪ್ರೊಫೈಲ್ ಪೊಲೀಸ್ ಕೇಸ್ ಆಗಿರೋದ್ರಿಂದ ಇನ್ವೆಸ್ಟಿಗೇಷನ್ ಅನ್ನ ನೀವು ಪ್ರೊಫೈಲ್ಡ್ ಆಗಿ ಮಾಡಬೇಕಾಗಿತ್ತು, ಅಥವಾ it took so long for you, around ten months?
ಇಲ್ಲ ಇಲ್ಲ,
ಅದು ತಂದೆ ಕಂಪ್ಲೇಂಟ್ ಕೊಟ್ಮೇಲೆ.
ನನ್ನ ಪ್ರಕಾರ ನಿಮ್ಮದು ಮೂರು ಭಾಗದ ಪ್ರಶ್ನೆ ಇದೆ. ಒಂದು ಹೈ ಪ್ರೊಫೈಲ್. ನನ್ನ ಪ್ರಕಾರ ಯಾವುದು ಕೇಸ್ ಪೊಲೀಸ್ ಹತ್ರ ಹೈ ಅಥವಾ ಲೋ ಇಲ್ಲ. Every case is a case important.
S S
Importance ನಮ್ಮದು ಎಲ್ಲ ಕೇಸ್ಗೆ ಒಂದೇ ಇರ್ತದೆ ಒಂದು. ಎರಡನೇದು, ಹತ್ತು ತಿಂಗಳು ಆಗಿಲ್ಲ, ಮಾತ್ರ ಆರು ತಿಂಗಳು ಆಗಿದೆ.
ಹ್ಮ್ ಆರು ತಿಂಗಳು.
ಮೂರನೇದು, ಕೇಸ್ ಕಂಪ್ಲೇಂಟ್ ಯಾರು ಅವ್ರ ರಿಲೇಷನ್ಸ್ ಯಾರು ಕೊಟ್ಟಿಲ್ಲ. ತಂದೆಯವರು ಆಗ ಕೂಡ ಇದ್ದರು, ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ. ತಂದೆಯವರು ಕಂಪ್ಲೇಂಟ್ ಕೊಟ್ಟಿದ ಮೇಲೆ ನಮ್ಮ ರಿಫ್ ನಮಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಆಧಾರದ ಮೇಲೆ ಯಾರು ಸಪೋಸ್ ಕೊಡ್ದಿದ್ರು ಕೂಡ ನಾವು ಸುಮೋಟೋ ತೊಗೊಳ್ತಿದ್ವಿ. ಈಗ
That's what I'm asking.
ಈಗ ರಿಪೋರ್ಟ್ ಬಂದಿದೆ, ಈಗ ಬಂದಿದೆ. Report has come ನಾವು. ಹೌದು ಹೌದು, report, there is always a delay in reports.
Earlier it was just U D R, sir.
Whom should we blame, sir?
Report ಬಂದಮೇಲೆ no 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 ದಯವಿಟ್ಟು any F S
It's a six months time.
Sir, F S L report ಬಂದ್ಮೇಲೆನೆ ನೀವು ಅವ್ರ ತಂದೆ ಕರೆಸಿ ದೂರು ತಗೊಂಡಿರೋದು.
L ಹೌದೌದು.
Sir, ಯಾವುದೋ ಒಂದು ಯಾರೋ ಒಬ್ಬ ಡಿಜೆಹಳ್ಳಿಲೋ ಕೆ ಜಿ ಹಳ್ಳಿಲಿ ಏನೋ ಒಂದು ಗಲಾಟೆ ಆದ್ರೆ, ನಿಮಗೆ ಯಾರೋ ಒಬ್ಬ ಕಳ್ಳ ಏನೋ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರೆ ಐದು ನಿಮಿಷಕ್ಕೆ, ಎರಡು ದಿನಕ್ಕೆ ರಿಪೋರ್ಟ್ ಬರುತ್ತೆ sir. It took so six months.
No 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 no.
Even after collecting all these samples from the spot.
No, no, you you are see, F S L works on a waiting list pattern. There is a waiting list. Crimes are not only in Marathahalli police station. Entire ಸ್ಟೇಟ್ದು ನೋಡಬೇಕು ಮತ್ತು ಝೋನ್ದು ರೀಜನ್ ವೈಸ್ ನೋಡ್ತಾರೆ. ಅವ್ರ ಕೇಸ್ದು ರಿಪೋರ್ಟ್ ಬಂದಿದೆ, ನಾವು ಮಾಡಿದ್ದೀವಿ.